election ವರ್ಷದಲ್ಲಿ ಬಿಜೆಪಿಗೆ ಕೋಟಿ ಕೋಟಿ ದೇಣಿಗೆಯನ್ನ ನೀಡಲಾಗಿದೆ. ಬಿಜೆಪಿಗೆ ಸಾವಿರಾರು ಕೋಟಿ ದೇಣಿಗೆಯನ್ನ ನೀಡಿದವೆ ಸಂಸ್ಥೆಗಳು. 2023-24ನೇ ಸಾಲಿನಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನ ನೀಡಲಾಗಿದೆ. ಬಿಜೆಪಿ ಪಡೆದ ದೇಣಿಗೆಯಲ್ಲಿ ಕಾಂಗ್ರೆಸ್ ಕೇವಲ 10% ಮಾತ್ರ. ಬಿಜೆಪಿಯಿಂದ ಬರೋಬ್ಬರಿ 2244 ಕೋಟಿ ದೇಣಿಗೆಯನ್ನ ಸಂಗ್ರಹ ಮಾಡಲಾಗಿದೆ. ಕಾಂಗ್ರೆಸ್ಗೆ ಸಿಕ್ಕಿದ್ದು ಕೇವಲ 288 ಕೋಟಿ ರೂಪಾಯಿ ದೇಣಿಗೆ ಮಾತ್ರ. 2024ರಲ್ಲಿ ಲೋಕಸಭಾ election ಇದ್ದ ಕಾರಣ ದೇಣಿಗೆ ಹೆಚ್ಚಳ ಆಯಿತು. ವೈಯಕ್ತಿಕ ದೇಣಿಗೆ, ಟ್ರಸ್ಟ್ ಮತ್ತು ಕಾರ್ಪೊರೇಟ್ ಸಂಸ್ಥೆಗಳಿಂದ ದೇಣಿಗೆ, ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ ನಿಂದ ಬಿಜೆಪಿಗೆ 723, ಕಾಂಗ್ರೆಸ್ಗೆ 155 ಕೋಟಿಯನ್ನ ನೀಡಲಾಗಿತ್ತು. ಅತಿ ಹೆಚ್ಚು ದೇಣಿಗೆಯನ್ನ ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ ನೀಡಿದೆ. ಮೇಘಾ ಎಂಜಿನಿಯರಿಂಗ್ ಹಾಗೂ ಇನ್ಫ್ರಾ ಲಿಮಿಟೆಡ್ ನಿಂದಲೂ ಕೂಡ ದೇಣಿಗೆಯನ್ನ ನೀಡಲಾಗಿದೆ. ಕಾಂಗ್ರೆಸ್ ಪಡೆದ ದೇಣಿಗೆಯ 10 ಪಟ್ಟು ಹೆಚ್ಚು ಬಿಜೆಪಿ ಪಡೆದಿದೆ. 2023-24ರ ದೇಣಿಗೆ ಸಂಗ್ರಹದ ಬಗ್ಗೆ election ಕಮಿಷನ್ ಮಾಹಿತಿಯನ್ನ ನೀಡಿರೋದು ಗಮನಿಸ್ತಾ ಇದ್ದೀವಿ. election ವರ್ಷದಲ್ಲಿ ಬಿಜೆಪಿಗೆ ಕೋಟಿ ಕೋಟಿ ದೇಣಿಗೆ ನೀಡಲಾಗಿದೆ. ಹಲವಾರು ಸಂಸ್ಥೆಗಳಿಂದ 2023-24ನೇ ಸಾಲಿನಲ್ಲಿ ಸಾವಿರಾರು ಕೋಟಿ ದೇಣಿಗೆ ಬಂದಿದೆ ಬಿಜೆಪಿಗೆ. ಬಹಳ ಆಶ್ಚರ್ಯ ಅಂತ ಅಂದ್ರೆ ಬಿಜೆಪಿ ಪಡೆದ ದೇಣಿಗೆಯಲ್ಲಿ ಕಾಂಗ್ರೆಸ್ ಕೇವಲ 10% ಮಾತ್ರ ಪಡೆದಿದೆ. ಬಿಜೆಪಿಯಿಂದ ಬರೋಬ್ಬರಿ 2244 ಕೋಟಿ ದೇಣಿಗೆ ಸಂಗ್ರಹಿಸಲಾಗಿದೆ. ಕಾಂಗ್ರೆಸ್ಗೆ ಸಿಕ್ಕಿದ್ದು ಕೇವಲ 288 ಕೋಟಿ. ಲಾಟ್ ಆಫ್ ಡಿಫರೆನ್ಸ್ ಇದೆ. 2024ರಲ್ಲಿ ಲೋಕಸಭಾ election ಇದ್ದ ಕಾರಣ ದೇಣಿಗೆಯನ್ನ ಹೆಚ್ಚಳ ಮಾಡಲಾಯಿತು, ಹೆಚ್ಚಳ ಸಿಕ್ಕಿದೆ. ವೈಯಕ್ತಿಕ ದೇಣಿಗೆ, ಟ್ರಸ್ಟ್ ಮತ್ತು ಕಾರ್ಪೊರೇಟ್ ಸಂಸ್ಥೆಗಳಿಂದ ದೇಣಿಗೆ ಸಿಕ್ಕಿದೆ. ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್ ನಿಂದಲೂ ಕೂಡ ಬಿಜೆಪಿಗೆ 723 ಕೋಟಿ ಸಿಕ್ಕಿದ್ರೆ ಕಾಂಗ್ರೆಸ್ಗೆ 155 ಕೋಟಿ ಬಂದಿದೆ. ಅತಿ ಹೆಚ್ಚು ದೇಣಿಗೆ ನೀಡಿರೋ ಪ್ರುಡೆಂಟ್ ಎಲೆಕ್ಟೋರಲ್ ಟ್ರಸ್ಟ್, ಇನ್ನು ಮೇಘಾ ಎಂಜಿನಿಯರಿಂಗ್ ಹಾಗೂ ಇನ್ಫ್ರಾ ಲಿಮಿಟೆಡ್ ನಿಂದಲೂ ಕೂಡ ದೇಣಿಗೆ ನೀಡಲಾಗಿದೆ. ಕಾಂಗ್ರೆಸ್ ಪಡೆದ ದೇಣಿಗೆಯ 10 ಪಟ್ಟು ಹೆಚ್ಚು ಬಿಜೆಪಿ ಪಡೆದುಕೊಂಡಿರೋದು ಗಮನಿಸ್ತಾ ಇದ್ದೀವಿ. 2023-24ರ ದೇಣಿಗೆ ಸಂಗ್ರಹದ ಬಗ್ಗೆ election ಕಮಿಷನ್ ಮಾಹಿತಿಯನ್ನ ನೀಡಿದೆ. ಅಂದ್ರೆ ದೇಶದ ರಾಜಕೀಯ ಪಕ್ಷಗಳ ಪೈಕಿ ಅತಿ ಶ್ರೀಮಂತ ಪಾರ್ಟಿ ಅಂತ ಅಂದ್ರೆ ಅದು ಬಿಜೆಪಿ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ ಇಲ್ಲಿ.